March 7ರಂದು ಯಾದಗಿರಿ ಜಿಲ್ಲೆಯ ಅಬ್ಬೆತುಮಕೂರಿನಲ್ಲಿ ವಿಶ್ವಾರಾಧ್ಯ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ವಿಶ್ವಾರಾಧ್ಯ ರಥೋತ್ಸವ ಜರುಗಲಿದೆ. ಸಿದ್ಧಿ ಪುರುಷ ಭಾವೈಕ್ಯತೆಯ ಭಗವಂತ ಸದ್ಗುರು ಅವರ ವಿಶ್ವಾರಾಧ್ಯ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಗುರುವಾರ ದಿನಾಂಕ 24ರಂದು ರಾತ್ರಿ 8 ಗಂಟೆಗೆ ಶ್ರೀ ವಿಶ್ವಾರಾಧ್ಯ ಪುರಾಣ ಪ್ರವಚನ ಪ್ರಾರಂಭಗೊಂಡು ರವಿವಾರ ದಿನಾಂಕ 6ರಂದು ಬೆಳಿಗ್ಗೆ 10 ಗಂಟೆಗೆ ಮಂಗಲಗೊಳ್ಳುವುದು ಎಂದು ತಿಳಿಸಲಾಗಿದೆ.
ಅಣಿಮಾದ್ಯಾಸ್ತ ಸಿದ್ಧಿ ಪುರುಷ ಭಾವೈಕ್ಯತೆ ಭಗವಂತ ಅಬ್ಬೆ ತುಮಕೂರಿನ ಸಿದ್ಧಶಿವಯೋಗಿ ವಿಶ್ವಾರಾಧ್ಯರ ಜಾತ್ರಾ ಮಹೋತ್ಸವ ಮಾರ್ಚ್ 7ನೇ ತಾರೀಕು ಅಂದರೆ ಸೋಮವಾರ ದಿನ ಸಾಯಂಕಾಲ 6:30 ಗಂಟೆಗೆ ಲಕ್ಷ ಲಕ್ಷಾಂತರ ಭಕ್ತರ ಮಧ್ಯದಲ್ಲಿ ಸದ್ಗುರು ಸಮರ್ಥ ವಿಶ್ವಾರಾಧ್ಯರ ರಥೋತ್ಸವ ಬಹಳ ವೈಭವದಿಂದ ನೆರವೇರುವುದು. ನಂತರ ನಡೆಯತಕ್ಕಂಥ ಮಾನವ ಧರ್ಮ ಸಮಾವೇಶದಲ್ಲಿ ಜಾತಿ ಮತ ಪಂಥ ಪಂಗಡಗಳನ್ನದೆ ಎಲ್ಲ ಜಾತಿ ಜನಾಂಗದ ಧರ್ಮೀಯರು, ಧರ್ಮದ ಗುರುಗಳು, ಪೂಜ್ಯರು, ಪುಣ್ಯವಂತರು ಆಗಮಿಸಿ ಬಂದಂಥ ನೆರೆದ ಭಕ್ತರಿಗೆ ದರ್ಶನಾಶೀರ್ವಾದವನ್ನು ಕೊಡುವರು. ಸದ್ಗುರು ಸಮರ್ಥ ವಿಶ್ವಾರಾಧ್ಯರ ಕೃಪಾಯಿಂದ ನಡೆಯತಕ್ಕಂಥ ಈ ಒಂದು ಧರ್ಮಸಭೆಯಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು. ಸದ್ಗುರುನ ವಿಶ್ವಾರಾಧ್ಯರ ದರ್ಶನ ಪ್ರಸಾದ ಸ್ವೀಕರಿಸಿ ನೀವೆಲ್ಲರೂ ಕೃತಾರ್ಥರಾಗಬೇಕೆಂದು ಶ್ರೀಗಳ ವಿಶ್ವಾರಾಧ್ಯರ ಕೃಪೆಯಿಂದ ಈ ಒಂದು ಕಾರ್ಯಕ್ರಮ ನಡೆದುಕೊಂಡು ಬಂದಂಥದ್ದಾಗಿದೆ. ತನ್ನಿಮಿತ್ತವಾಗಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಸದ್ಗುರು ಸಮರ್ಥ ವಿಶ್ವಾರಾಧ್ಯರ ಮಹಾಪುರಾಣ 11 ದಿನಗಳ ಪೂರ್ವದಲ್ಲಿ ಅಂದರೆ ದಿನಾಂಕ 24/2 22ನೇ ತಾರೀಕು ಅಂದರೆ 22ನೇ ಇಸ್ವಿ ಅಂದರೆ ಮೊನ್ನಿನ ದಿನ ಪುರಾಣ ಪ್ರವಚನ ಪ್ರಾರಂಭಗೊಂಡಿದ್ದು ದಿನಾಂಕ 6/2/22ರಂದು ಅಂದರೆ ಜಾತ್ರಾ ಮಹೋತ್ಸವದ ಮುನ್ನಾ ದಿನ ಒಂದು ದಿವಸ ಮುಂಚಿತವಾಗಿ ವಿಶ್ವಾರಾಧ್ಯರ ಮಹಾಪುರಾಣ ಮಂಗಲಗೊಳ್ಳೋದು. ನಂತರ ಮರುದಿವಸ ಹಲವಾರು ಕಾರ್ಯಕ್ರಮಗಳೊಂದಿಗೆ ಸಾಯಂಕಾಲ ವಿಶ್ವಾರಾಧ್ಯ ಮಹಾತ್ಮರ ರಥೋತ್ಸವ ಬಹಳ ವೈಭವದಿಂದ ನೆರವೇರೋದು. ತಾವೆಲ್ಲರೂ ಬಂದು ವಿಶ್ವಾರಾಧ್ಯರ ರಥೋತ್ಸವದಲ್ಲಿ ಪಾಲ್ಗೊಂಡು ವಿಶ್ವಾರಾಧ್ಯರ ದರ್ಶನ ಪಡೆದುಕೊಂಡು ಪುನೀತರಾಗಬೇಕೆಂದು ನಿಮ್ಮೆಲ್ಲರಿಗೂ ತಿಳಿಸಲಾಗುವುದು. ವಿಶ್ವಾರಾಧ್ಯರು ಮನುಕುಲದ ಉದ್ಧಾರಕರು, ಜಾತಿ ಮತ ಪಂಥ ಪಂಗಡಗಳೆನ್ನದೇ ಮಾನವ ಸಮಾಜವನ್ನು ಏಕಮುಖವಾಗಿ ಕರೆದುಕೊಂಡು ಹೋದಂಥ ತತ್ವಜ್ಞಾನಿಗಳು. ಆ ಪುಣ್ಯಾತ್ಮರು ಅಬ್ಬೆ ತುಮಕೂರಿನಲ್ಲಿ ನೆಲೆಸೋದಕ್ಕಿಂತ ಪೂರ್ವದಲ್ಲಿ ಗವಾರದ ಪಂಚಗ್ರಹತೋಪಕಟ್ಟಿ ಹಿರೇಮಠದಲ್ಲಿ ಜನಿಸಿ ನಾಡು ತುಂಬೆಲ್ಲ ಸಂಚರಿಸಿದ ಶಿವಸ್ವರೂಪಿ ಅಬ್ಬೆ ತುಮಕೂರಿನ ಮಾಲಿ ಸಕ್ಕರಪ್ಪಗೌಡರ ಭಕ್ತಿ ಭಾವ ಶ್ರದ್ಧೆಗೆ ಹೋಗೊಟ್ಟು ಆ ವಿಶ್ವಾರಾಧ್ಯರು ಈ ಸ್ಥಾನದಲ್ಲಿ ನೆಲೆ ನಿಂತು ಅಣಿಮಾದಿ ಅಷ್ಟಸಿದ್ಧಿಗಳ ಪ್ರತೀಕವಾದ ದೇವಿಯನ್ನು ಇಲ್ಲಿ ಪ್ರತಿಷ್ಠಾಪಿಸಿ ಆ ಪುರುಷ ರೂಪದ ದೇವಿಯೇ ತಾವಾಗಿ ಬಂದಂಥವರಿಗೆ ಬಿಡಿದ್ದನ್ನು ಕರುಣಿಸತಕ್ಕಂಥ ಶಕ್ತಿಯನ್ನು ಕರುಣಿಸಿ ಫಾಲ್ಗುಣ ಶುದ್ಧ ಪಂಚಮಿಯಂದು ಸದ್ಗುರುನಾಥ ದೇವಿಯಲ್ಲಿ ಶಿವನಲ್ಲಿ ಒಂದಾದ ಆ ಒಂದು ಭಾವೈಕ್ಯದ ಸ್ವರೂಪವಾಗಿ ಇದೇ ಮಾರ್ಚ್ 7ರಂದು ಅಂದರೆ ಸೋಮವಾರ ದಿನ ವಿಶ್ವಾರಾಧ್ಯರ ಭವ್ಯ ರಥೋತ್ಸವ ಹಾಗೂ ಮಾನವ ಧರ್ಮ ಸಮಾವೇಶ ಅನೇಕ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದು, ಮಠದ ಸದ್ಗುರು ಸಮರ್ಥ ವಿಶ್ವಾರಾಧ್ಯರ ಭಕ್ತ ಕುಲಕೋಟಿಗಳೆಲ್ಲ ಆಗಮಿಸಿ ಸದ್ಗುರುವಿನ ದರ್ಶನಾಶೀರ್ವಾದ ಪಡೆದುಕೊಂಡು ಪುನೀತರಾಗಬೇಕೆಂದು ವಿಶ್ವಾರಾಧ್ಯ ಕ್ಷೇತ್ರ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಮಾಹಿತಿಯನ್ನು ಕೊಡತಕ್ಕಂಥದ್ದು.
Bureau report, Bharatha Vaibhava news, Yadagiri.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for Bharat Vaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.